ಓಕೆ, ಸೊ ಇವು ಪದಗಳು. ಇದನ್ನ ಯಾರಾದ್ರೂ ಓದ್ತೀರಾ?
Incomprehensibility.
Okay sir, ಅದು ಓದಕ್ ಗೊತ್ತಿಲ್ಲ ಅಂತಾನೆ ಕ್ಲಾಸ್ ಸೇರ್ಕೊಂಡಿರೋದು, ಓದ್ತೀರಾ ಅಂತ ಕೇಳಿದ್ರೆ. ಓಕೆ, ಸೊ ಜಸ್ಟ್ ಕೇಳಿದೆ ನಿಮ್ಗೆ, ಅಟ್ಲೀಸ್ಟ್ ಟ್ರೈ ಮಾಡ್ತೀರಾ ಅಂತ. ಓಕೆ, ಸೊ ಇದು ಇಷ್ಟು ದೊಡ್ಡ ಪದ, ಆದ್ರೆ ಇದನ್ನ ಸಿಂಪಲ್ ಆಗಿ ಓದ್ಬೋದು. ಇದು ಇಷ್ಟು ದೊಡ್ಡ ಪದ ಇದೆ, ಇದು ಈ ಇದು ಇದನ್ನು ಸಹ ಸಿಂಪಲ್ ಆಗಿ ಈ ಕ್ಲಾಸ್ ಅಲ್ಲಿ, ಈ ಕ್ಲಾಸ್ ಮುಗಿಯೋಷ್ಟರಲ್ಲೇ ನೀವು ಈಸಿಯಾಗಿ ಈ ಪದನ ಓದ್ಬೋದು. ಓಕೆ, ಬಟ್ ಈಗ ನಿಮಗೆ ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಮೈಕ್ ಆನ್ ಮಾಡಬೇಡಿ, ನಾನು ಕೇಳಿದಾಗ ಮಾತ್ರ ಮೈಕ್ ಆನ್ ಮಾಡ್ಕೊಂಡು ಒಬ್ಬ ಮಾತಾಡ್ಬೇಕು. ಓಕೆ, ಸೊ ಈ ಈ ಪದ ನಾವು ಓದ್ಲಿಕ್ಕೆ ನಿಮಗೆ ಈಗ ಕಷ್ಟ ಆಗುತ್ತೆ, ಯಾಕೆಂದ್ರೆ ಅಕ್ಷರಗಳು ಗೊತ್ತು, ಇದು ಐ ಅಂತ ಗೊತ್ತು, ಇದು ಎನ್ ಅಂತ ಗೊತ್ತು, ಇದು C O M P R E H E N S I B I L I T Y ಅದೆಲ್ಲ ಗೊತ್ತು ನಿಮಗೆ. ಇದು ಅಷ್ಟೇ E X T R O T R A O R D I N A R Y. Okay, so ಈ ಅಕ್ಷರಗಳು ಗೊತ್ತು. ಮೇ ಬಿ ಈ ಅಕ್ಷರಗಳು ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಯಾಕಂದ್ರೆ ಕೆಲವು ಸಣ್ಣ ಅಕ್ಷರಗಳು ಸ್ವಲ್ಪ ಕನ್ಫ್ಯೂಸಿಂಗ್ ಆಗುತ್ತೆ. ಓಕೆ, ಆದ್ರೂ ಅಕ್ಷರಗಳು ಗೊತ್ತಿಲ್ಲದೆ ಪರವಾಗಿಲ್ಲ, ಅಕ್ಷರಗಳ ಉಚ್ಚಾರಣೆ ಏನು, ಅಕ್ಷರಗಳ ಹೆಸರೇನು, ಅದರ ಉಚ್ಚಾರಣೆ ಏನು, ಅದನ್ನು ಕೂಡಿಸಿ ಓದೋದು ಹೇಗೆ, ಅದು ಯಾಕೆ ನಮಗೆ ಇಷ್ಟು ದಿನ ಬರ್ತಾ ಇರಲಿಲ್ಲ, ಇನ್ಮೇಲೆ ಹೇಗೆ ಈಸಿಯಾಗಿ ಬರುತ್ತೆ, ಈ ಪ್ರಶ್ನೆಗಳಿಗೆಲ್ಲ ನೀವು ನಿಮಗೆ ಇವತ್ತು ಉತ್ತರ ಸಿಗುತ್ತೆ. ನಾನು ಬೇಸಿಕ್ ಆಗಿ ಒಂದು ಹೇಳ್ತೀನಿ, ಎಲ್ರಿಗೂ ಗೊತ್ತಿರುತ್ತೆ ವರ್ಣಮಾಲೆ. ಇಂಗ್ಲಿಷಲ್ಲಿ ವರ್ಣಮಾಲೆ, ವರ್ಣಮಾಲೆ ಅಂತ ಹೇಳಿದ್ರೆ ಇಂಗ್ಲಿಷಲ್ಲಿ ಆಲ್ಫಾಬೆಟ್ ಅಂತ ಹೇಳ್ತೀವಿ. ಯಾವುದು? A B,
E I O.
Mute ಮಾಡ್ಕೊಳ್ಳಿ, D E F G H I J K L M N O. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. P Q V W X Y Z. So ನೀವು ಇದನ್ನ ಆಲ್ಮೋಸ್ಟ್ ಕಲ್ತಿರ್ತೀರ ಅಲ್ವಾ? ಓಕೆ, ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇಲ್ಲ ಕೆಲವುದು ಎಲ್ಲ ಮರ್ತೋಗಿದೆ ಸರ್ ನಮಗೆ ಅಂತ ಹೇಳೋದಾದ್ರೂ ಪರವಾಗಿಲ್ಲ. ಓಕೆ, ಸೊ ಇದನ್ನ ನಾವು ಹೇಗೆ ಓದ್ತೀವಿ? A B C D E F G H I J K L M N O P Q R S T U V W X Y Z ಅಲ್ವಾ? ಸೊ ಇದನ್ನ ಹೇಗೆ ಓದ್ತಿದ್ವಿ? A B C D E F G H I J K L M N O P Q R S T U V W W X Y Z. Okay, so ಇದನ್ನ ಇಷ್ಟು ದಿನ ಹೇಗೆ ಓದ್ತಿದ್ರಿ? A B C D E F. ಇದು ಏನ್ ಗೊತ್ತಾ? ಇದು ಈ ಎ ಬಿ ಸಿ ಡಿ ಅಂತ ನೀವು ಏನ್ ಓದ್ತೀರಾ, this is ಇದು ಆಕ್ಚುಲಿ ಇವೆಲ್ಲ ಕೆಳಗಡೆ ನಾನು ಕನ್ನಡದಲ್ಲಿ ಬರ್ತೀನಲ್ಲ, ಅದು ಯಾವುದು ನಿಮಗೆ ಯಾವುದು ಅಂತಲ್ಲ, ಒಂದಷ್ಟು ಇದರಲ್ಲಿ ಜಾಸ್ತಿ ಬರೋದಿಲ್ಲ ನಿಮಗೆ. ಏನಿದ್ರು ನಿಮಗೆ ಟ್ವೆಂಟಿ ಪರ್ಸೆಂಟ್ ಬರುತ್ತೆ, ಟ್ವೆಂಟಿ ಪರ್ಸೆಂಟ್ ಅಂತಲೂ ಇಲ್ಲ. ಸೊ ಒಂದು let us ಸೇ ಒಂದು five percent, maybe five percent ಅಷ್ಟೇ ಈ ಅಕ್ಷ ಈ ಶಬ್ದಗಳು ಬರೋದು. ಓಕೆ, ಅದು ಹೇಗೆ ಅಂತ ಹೇಳ್ತೀನಿ ನಾನು. So this is called alphabet. Alphabet ಅಂದ್ರೆ ಏನು? ವರ್ಣಮಾಲೆ, ಇಂಗ್ಲಿಷ್ ವರ್ಣಮಾಲೆ. ಓಕೆ, ಈಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಿದ್ದು, ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ ಇದನ್ನ. A B C D almost ಗೊತ್ತಿರುತ್ತೆ. ಎ ಬಿ ಸಿ ಡಿ ಅದು ಬಾಯ್ಪಾಠನೇ ಆಗ್ಬಿಟ್ಟಿದೆ, ರೈಟ್? ಬಾಯ್ಪಾಠ ಆಗಿಲ್ಲ ಅಂದ್ರೆ ನೀವು ಇನ್ಮೇಲೆ ಕಲಿಯೋದಾದ್ರೂ ಈ ತರ ಕಲಿಯಂಗಿಲ್ಲ. This is wrong way. ಇದನ್ನ ಎ ಬಿ ಸಿ ಡಿ ಅಂತ ನಾವು ಕಲ್ತ್ರೆ ಖಂಡಿತ ನೀವು ಇಂಗ್ಲಿಷ್ ಕಲಿಯೋದಿಲ್ಲ. ಹಾಗೆ ಕಲ್ತೆ ಕಲ್ತಿರೋದಕ್ಕೆ ನೀವು ನಿಮಗೆ ಇನ್ನೂ ಇಂಗ್ಲಿಷು ಸರಿಯಾಗಿ ಓದ್ಲಿಕ್ಕೆ ಸಮಸ್ಯೆ ಆಗ್ತಾ ಇರೋದು. ಓಕೆ, the problem is ಯಾಕೆ ಇದು ಸರಿಯಲ್ಲ, ಸರಿಯಾದ ವಿಧಾನ ಯಾಕೆ ಅಲ್ಲ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ಒಂದು ಪದದಲ್ಲಿ ನೋಡಿ, ಉದಾಹರಣೆಗೆ ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ಅಕ್ಷರಮಾಲೆ ಕಲ್ತಿದ್ವಲ್ವಾ, ಅ ಆ ಇ. ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಮೈಕ್ ಆನ್ ಮಾಡಿದ ಮಾಡಬೇಡಿ ದಯವಿಟ್ಟು. ಇ, ರೈಟ್. ಸೊ ಇದೆಲ್ಲ ಏನು ಕನ್ನಡದ ಅಕ್ಷರಗಳು, ಕನ್ನಡ ವರ್ಣಮಾಲೆ ಅಕ್ಷರಗಳು. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಉ, ಔ, ಅಂ, ಅ. ಅದಾದ ನಂತರ ನೀವು ಕ, ಖ, ಗ, ಘ, ङ, ಚ, ಚ, ಜ, ಝ, ಞ, ಕ, ಚ, ಟ, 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 ಡ, ಣ, ಪ, ಪ, ಬ, ಬ, ಮ. ಆಮೇಲೆ ಇನ್ನೊಂದು ಯಾವುದು? ಕ, ಚ, ಟ, ತ, ಪ, ಹಾ, ತ, ತ, ದ, ದ. ಸೊ ಯಾರಲ್ಲ ಇದೆಲ್ಲ ಬರುತ್ತೆ, ರೈಟ್? ಇಲ್ಲಿ ಒಂದು ಸಿಂಪಲ್ ಎಕ್ಸಾಮ್ ಎಕ್ಸಾಂಪಲ್ ಹೇಳ್ತೀನಿ. ನಮಗೆ ಒಂದು ಪದ ಇದೆ, ಫಸ್ಟ್ ಪದ ಇಂಗ್ಲಿಷ್ ಅಲ್ಲಿ. ಓಕೆ, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಸೊ ಇದನ್ನ ಏನ್ ಹೇಳ್ತೀವಿ ನಾವು? Apple, right? Apple. ಕೊಟ್ರೇಶಿ ಇದು ಸ್ಕ್ರೀನ್ ಯಾಕೋ ಇದಾಗಿದೆಯಲ್ಲ, ಯಾಕೆ ಇದು ಮಧ್ಯದಲ್ಲಿ? ಹಾ, ಓಕೆ, ರೈಟ್. ಈಗ ನೋಡಿ, ಇದನ್ನ ಆಪಲ್ ಅಂತ ಹೇಳ್ತೀವಿ ನಾವು. ನಿಮ್ಗೆ ಏನ್ ಅನ್ಸುತ್ತೆ, ಇದನ್ನ ಕಲ್ತು ಬಿಟ್ರೆ ಇದನ್ನ ಆಪಲ್ ಅಂತ ಓದ್ಬೋದಾ? ಈ ಇಪ್ಪತ್ತಾರು ಅಕ್ಷರಗಳು ಕಲ್ತು ಬಿಟ್ರೆ ಆಪಲ್ ಅಂತ ಓದ್ತೀರಾ ನೀವು? ಅಥವಾ ಈ ಇಪ್ಪತ್ತಾರು ಅಕ್ಷರಗಳನ್ನ ಕಲ್ತು ಬಿಟ್ರೆ ಇದನ್ನು ಓದ್ಬೋದಾ? What you think? ಈ ಆಪಲ್ ಅಂತ ಇದೆ, ರೈಟ್? ಈಗ ನೆಕ್ಸ್ಟ್ ಇನ್ನೊಂದು ಪದ ಇದೆ, ಇದು bat, B A T, bat. ಇವಿಷ್ಟು ಈಗ ಇದರಲ್ಲಿ ಇಷ್ಟು ಇವಿಷ್ಟು ಕಲ್ತ್ರೆ ಇದನ್ನು ಓದ್ಬೋದಾ? ಓಕೆ, ಈ ಅಕ್ಷರಗಳನ್ನ ಹಾಕೊಳ್ಳೋಣ. ಈಗ ನಮಗೆ ಏನ್ ಕಲ್ಸಿದಾರೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಎ ಅಲ್ವಾ, ಇಲ್ಲಿ ಹಾಕೊಳ್ಳೋಣ. ಇದೇನಿದು? ಪಿ, ಪಿ. ಓಕೆ, ಆಮೇಲೆ ಇದ್ಯಾವುದು? ಎಲ್. ಇದೇನಿದು? E, right? Okay, so ನೀವೀಗ ಇದನ್ನೆಲ್ಲ ಕೂಡಿಸಿ, ಇದೆಲ್ಲ ಇದೆಲ್ಲದನ್ನು ಕೂಡಿಸಿದ್ರೆ ನಿಮಗೆ ಆಪಲ್ ಅಂತ ಬರುತ್ತಾ? ಆಕ್ಚುಲಿ ಇದಕ್ಕೆ ನಾವು ಆಪಲ್ ಅಂತ ಹೇಳ್ಬೇಕು ಅಂತಲ್ವಾ? This is apple. ಇದರ ಉಚ್ಚಾರಣೆ ಬಂದು ಆಪಲ್ ಅಂತ. Sorry for that. ಈಗ ಎಲ್ಲಿದೆ ನಾನು? ಇಲ್ಲಿ ನೋಡಿ, A P P L E ಅಂತ ಇದೆಯಲ್ವಾ? ಬಟ್ ಇದಕ್ಕೆ ಈ ಈ ಪದ ಏನಿದೆ, ಈ ಪದದ ಸರಿಯಾದ ಉಚ್ಚಾರಣೆ ಇದು. ಓಕೆ, ಬಟ್ ನೀವು ನಮಗೆ ಅಕ್ಷರಗಳು ನಿಮಗೆ ನಿಮಗೆ ಪ್ರೈಮರಿ ಸ್ಕೂಲಲ್ಲಿ ಅಥವಾ ಹೈಸ್ಕೂಲಲ್ಲಿ ಅಕ್ಷರಗಳನ್ನು ಹೇಳ್ಕೊಟ್ಟಿರೋದು ಹೇಗೆ? ಹೀಗೆ. ಈಗ ಕನ್ನಡದಲ್ಲಿ ತಗೊಳ್ಳೋಣ. ಕನ್ನಡದಲ್ಲಿ ಹೇಗಿದೆ? ನಮಗೆ ಕನ್ನಡದಲ್ಲಿ ಆ ಅಂತ ಹೇಳ್ಕೊಟ್ಟಿದ್ದಾರೆ, ಕ, ಗ, ರ, ಮ ಇದೆಲ್ಲ ಹೇಳ್ಕೊಟ್ಟಿದಾರಲ್ವ ಕನ್ನಡದಲ್ಲಿ. ಕನ್ನಡದಲ್ಲಿ ಕನ್ನಡದಲ್ಲಿ ಪದಗಳನ್ನು ಬರೆಯೋಣ. ಆ, ಅಮ್ಮ, ಓಕೆ, ಆ ಅಮ್ಮ, ರೈಟ್? ಓಕೆ, ಸುಧಾ ಜಾಯ್ನ್ ಆಗಿದ್ದೀರಲ್ವಾ? ಕಾಣಿಸ್ತಾ ಇದೆಯಾ? ಮೈಕ್ ಆನ್ ಮಾಡ್ಕೊಳ್ಳಿ. ಅಲ್ಲಿ ಅದನ್ನ ದೊಡ್ಡದಾಗಿ ಸ್ಕ್ರೀನ್ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ ಸದ್ಯಕ್ಕೆ. ಮೈಕ್ ಆನ್ ಮಾಡ್ಕೊಂಡು ಮೈಕ್ ಆನ್ ಮಾಡ್ಕೊಂಡು ಸ್ಕ್ರೀನ್ ಸ್ವಲ್ಪ ದೊಡ್ಡದು ಮಾಡಿ. ಮೈಕ್ ಮೈಕ್ ಆಫ್ ಇದ್ರೂ ಪರವಾಗಿಲ್ಲ. ಓಕೆ, ಸೊ ಇದು ಆ ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ಇದನ್ನ ನಾವು ಅಮ್ಮ ಅಂದ್ರೆ ಮಾ ನಮಗೆ ಎಕ್ಸ್ಟ್ರಾ ಒಂದು ಪದ ಅಂತ ತಗೊಳ್ಳಿ. ಸೊ ಇಲ್ಲಿ ಈ ಆ ಮತ್ತೆ ಈ ಆ ಎರಡು ಒಂದೇ ಇದೆ ಅಲ್ವಾ? ಆಮೇಲೆ ನಮಗೆ ಕ, ಇಲ್ಲಿ ನೋಡಿ, ಕ ಗ ಮ ರ ಮ, ಕ ಕ ಗ ಗ ನ ಪ ಪ ಬ ಬ ಮ ಚ ಚ ಜ ಜ ಜ ಎಲ್ಲ ಈ ಮಾ ಅನ್ನೋ ಅಕ್ಷರ ಮಾನೆ. ಇಲ್ಲಿ ನಮಗೆ ಒತ್ತಕ್ಷರ ಒಂದಿದೆ ಅಷ್ಟೇ. ಓಕೆ, ಈಗ ನೆಕ್ಸ್ಟ್ ನೀವು ನೋಡೋದಾದ್ರೆ ಆ ಆನೆ, ಆ ಅರ. ಕೊಟ್ರೇಶ, ನೀವೇನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಪ್ಪ, ಸ್ಕ್ರೀನ್ ಅದು ಕ್ಲೋಸ್ ಮಾಡೋದು. ಕೊಟ್ರೇಶ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ, ಸ್ಕ್ರೀನ್ ಶೇರ್ ಆಫ್ ಮಾಡಿ ಅದನ್ನ.
ಇಲ್ಲ ಸರ್, ಇಲ್ಲ.